ಅನ್ನವನು ಇಕ್ಕುವುದು ನನ್ನಿಯನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಮ್ಮ ಪ್ರಕೃತಿಯಲ್ಲಿ ಕಂಡುಬರುವ ವೃಕ್ಷಗಳಲ್ಲಿ ಕಾಣುವಂತಹ ವೈವಿಧ್ಯಗಳ ಕುರಿತಾಗಿ ತಿಳಿಯೋಣ. ಧನ ಸಂಪಾದನೆಗಿಂತ ಜ್ಞಾನ ಸಂಪಾದನೆಯ ಕೆಲಸ ಶ್ರಮದಾಯಕವೆಂಬ ಅಭಿಪ್ರಾಯವಿದೆ. ಅನುಭವಕ್ಕೆ ಒಂದು ಮುಖವಲ್ಲ, ಅಸಂಖ್ಯಾತ ಮುಖಗಳಿವೆ. ಕೆಲವನ್ನು ಓದಿನಿಂದ ತಿಳಿದುಕೊಳ್ಳಬಹುದು, ಕೆಲವನ್ನು ಸಜ್ಜನರ ಒಡನಾಟದಿಂದ ಸಂಪಾದಿಸಬೇಕಾಗುತ್ತದೆ. ಮಾನವ ಹುಟ್ಟಿನಿಂದ ಮರಣದವರೆಗೂ ಅನುಭವ ಗಳಿಸಬೇಕಂತೆ. ಬೆಳಕು ಎಲ್ಲಿಂದಲೂ ಬರಲಿ, ಕಿಟಕಿ ತೆರೆದಿದ್ದರೆ ಸರಿ ಎನ್ನುವ ನೀತಿವಾಕ್ಯದಂತೆ ಆಸಕ್ತರು ಅನುಭವಗಳನ್ನು ನಿತ್ಯ ನಿರಂತರ ಅವಕಾಶ ಸಿಕ್ಕಿದಾಗಲೆಲ್ಲ ಕ್ರೋಢೀಕರಿಸಿಕೊಳ್ಳುತ್ತಾರೆ. ಹಳ್ಳಿಗಳ ಜನಜೀವನದಲ್ಲಿ ಅನೇಕ ಅನುಭವಗಳನ್ನು ಹಿರಿಯರಿಂದ ತಿಳಿದುಕೊಳ್ಳುವ ಕ್ರಮವಿತ್ತು. ಬೇಸಾಯದ ಕೆಲಸಗಳಲ್ಲಿ ಇದನ್ನು ಕಾಣಬಹುದು. ತಾತ್ಕಾಲಿಕವಾಗಿ ಸಿದ್ಧಪಡಿಸಬಹುದಾದ ಮನೆಯೊಳಗಿನ ಮದ್ದುಗಳು, ನಮ್ಮ ಸುತ್ತಮುತ್ತ ಬೆಳೆದು ನಿಂತ ಮರಮಟ್ಟುಗಳ ಪರಿಚಯ, ಹರಿದಾಡುವ ಹಾವುಗಳನ್ನು ಗುರುತಿಸುವುದು, ಪಕ್ಷಿ ಜಾತಿಗಳ ಹೆಸರುಗಳನ್ನು ತಿಳಿಯುವುದು, ಇವೆಲ್ಲವೂ ಓದಿ ಕಲಿಯಲಾಗುವುದು ಕಷ್ಟ ಸಾಧ್ಯ. ಇದಲ್ಲದೆ ಅನೇಕ ಕಾಡು ಪ್ರಾಣಿಗಳ ಕುರಿತು ಕೂಡ ನಮ್ಮ ಹಿರಿಯರು ತಿಳಿದುಕೊಂಡಿದ್ದರು. ಹುಲಿಗಳು ಜಾನುವಾರುಗಳನ್ನು ಹಿಡಿದುಕೊಂಡು ಹೋಗಿ ಸ್ವಲ್ಪ ದೂರದಲ್ಲಿ ಮರೆಯಲ್ಲಿಟ್ಟು ಒಂದೆರಡು ದಿನಗಳ ಬಳಿಕ ಬಂದು ತಿನ್ನುತ್ತವೆ. ಹುಲಿಗಳು ಬಿದಿರು ಮುಳ್ಳು ಮತ್ತು ಶಬ್ದಕ್ಕೆ ಹೆದರುತ್ತವೆ. ಕಾಡು ಹಂದಿಗಳ ನೆತ್ತಿಯಿಂದ ಬೆನ್ನುಮೂಳೆ ಆರಂಭವಾಗುತ್ತದೆ. ಈ ಕಾರಣದಿಂದ ಅವುಗಳಿಗೆ ಪಕ್ಕನೆ ಅಡ್ಡ ತಿರುಗಲಾಗುವುದಿಲ್ಲ, ದೀರ್ಘವೃತ್ತ ಹಾಕಿ ತಿರುಗಬೇಕಾಗುತ್ತದೆ. ಆನೆಗಳು ಬೆಂಕಿಗೆ ಹೆದರುತ್ತವೆ. ಮುಂಗುಸಿ, ಕನ್ನಡಿ ಹಾವು, ನಾಗರಹಾವು ಇವುಗಳೊಂದಿಗೆ ವೈರಭಾವವಿದೆ. ಇತ್ತೀಚೆಗೆ ಇಂತಹ ಅನುಭವಗಳನ್ನು ಪಡೆಯುವುದರಲ್ಲಿ ಜನರಿಗೆ ಆಸಕ್ತಿ ಕುಂಠಿತವಾಗಿದೆ. ಅಂಗಳದಲ್ಲಿ ಹರಿದಾಡುವ ಪಗೆಲ, ಒಳ್ಳೆ, ಕೇರೆ ಹಾವುಗಳನ್ನು ಗುರುತಿಸುವುದಕ್ಕೂ ಅವರು ಪರದಾಡುತ್ತಾರೆ. ಯಾಂತ್ರಿಕ ಬದುಕಿನಿಂದ ದಿನ ಕಳೆಯುವ ನಗರವಾಸಿಗಳಿಗೆ ಇಂತಹ ಅನುಭವ ಅನಗತ್ಯವೆನಿಸಬಹುದು. ಆದರೆ ಸ್ವಲ್ಪವಾದರೂ ಪರಿಸರದೊಂದಿಗೆ ಹೊಂದಿ ಬಾಳುವ ಹಳ್ಳಿಗರಿಗೆ ಈ ಜ್ಞಾನವಿದ್ದರೆ ಒಳ್ಳೆಯದು. ಈಗ ಕೆಲವೊಂದು ಮರಗಳ ಬಗ್ಗೆ ನಾವು ತಿಳಿಯೋಣ. ಆಟಿ ಅಮಾವಾಸ್ಯೆ ದಿನ ಕಡೆದು ಕುಡಿಯುವ ಕೆತ್ತೆ ಹಾಳೆ ಮರದ್ದು. ಆದರೆ ಹಾಳೆ ಮರ ಯಾವುದು, ಸರ್ವಾಂಗ ಕಹಿಯಾದ ಕಾಸರಕನ ಮರ ಯಾವುದು ಎಂದು ಗುರುತಿಸಲು ಅಸಾಧ್ಯರಾಗಿ ಪ್ರಾಣ ಕಳೆದುಕೊಂಡ ಅಜ್ಞಾನಿಗಳಿದ್ದಾರೆ. ಅಯ್ಯಪ್ಪ ಸ್ವಾಮಿ ಉತ್ಸವದಲ್ಲಿ ಅವನ ಕತೆಗೆ ಸಂಬಂಧಿಸಿದಂತೆ ಪಾಲಾಶವೆಂಬ ಪವಿತ್ರ ವೃಕ್ಷವನ್ನು ಬಿಟ್ಟು ಹೆಸರಿನಲ್ಲಿ ತುಸು ಸಾಮ್ಯತೆ ಇರುವ ಹಾಳೆ ಮರಕ್ಕೆ ಮಹತ್ವ ಕೊಡುವುದಿದೆ. ನಮಗೆ ದಿನನಿತ್ಯ ಕಾಣಸಿಗುವ ವೃಕ್ಷಗಳು, ಗಿಡಗಳು, ಹುಲ್ಲುಗಳು ಇವುಗಳನ್ನೆಲ್ಲ ತುಸು ಅಧ್ಯಯನ ದೃಷ್ಟಿಯಿಂದ ಗಮನಿಸಿದಾಗ ಒಂದೇ ಹೆಸರಿನ ವೃಕ್ಷಗಳಲ್ಲಿ ಕೆಲವು ಒಳ ಪ್ರಭೇದಗಳನ್ನು ಗುರುತಿಸಬಹುದು. ಈ ಪ್ರಭೇದಗಳ ಗುಣ ಸ್ವಭಾವಗಳು ಒಂದೇ ಆಗಿರುವುದಿಲ್ಲ, ಆದರೆ ಹೆಸರಿನಲ್ಲಿ ಸಾಮ್ಯತೆ ಇರುತ್ತದೆ. ಅಂತಹ ಕೆಲವು ಮರಗಳ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಇದೊಂದು ವೈಜ್ಞಾನಿಕವಾದ ಸಂಗ್ರಹವಲ್ಲ, ನಮ್ಮ ಪರಂಪರಾನುಗತವಾಗಿ ಬಂದ ವಿಚಾರಗಳು. ಮೊದಲಿಗೆ ನಾವು ಮಾವಿನ ಮರವನ್ನು ತಿಳಿಯೋಣ. ಮಾವಿನ ಮರಗಳನ್ನು ಪ್ರತ್ಯೇಕವಾಗಿ ಪರಿಚಯಿಸುವ ಅಗತ್ಯವಿಲ್ಲ. ಇವುಗಳು ಬೆಳೆದು ನಿಂತ ಮಣ್ಣಿನ ಗುಣಕ್ಕಾನುಸಾರವಾಗಿ ಹಾಗೆಯೇ ಮರಗಳ ಬೆಳವಣಿಗೆಗಳನ್ನು ಅನುಸರಿಸುತ್ತಾ ಹಣ್ಣುಗಳ ರುಚಿಗಳು ಬದಲಾವಣೆಗೊಳ್ಳುತ್ತವೆ ಎಂಬ ಹಳೆಯ ನಂಬಿಕೆ ಇದೆ. ಹಳ್ಳಿಯ ಜನರು ತಮ್ಮ ಅನುಭವದ ನೆಲೆಯಲ್ಲಿ ವಿಭಿನ್ನವಾಗಿ ಗುರುತಿಸುವುದಿದೆ. ಬಾಳೆಹಣ್ಣಿನಂತೆ ತುಸು ಉದ್ದವಿದ್ದರೆ ಅದು ಬಾರೆಕುಕ್ಕು, ಮೊಟ್ಟೆಯಾಕಾರದಲ್ಲಿದ್ದರೆ ಅದು ತೆತ್ತಿಕುಕ್ಕು. ಹೊಳೆ ಬದಿಯಲ್ಲಿ ಬೆಳೆಯುವ ತೆಂಬೆ ಕಾಯಿ ಗಾತ್ರ ಉದ್ದ ಉರುಟು ಇದ್ದರೆ ಅದು ತೆಂಬೆಕುಕ್ಕು. ಮೆಣಸಿನಂತೆ ಸ್ವಲ್ಪ ಖಾರವಿದ್ದರೆ ಅದು ಮುಂಚಿಕುಕ್ಕು. ಸಿಹಿಯಾಗಿದ್ದರೆ ಅದು ಸಕ್ಕರೆ ಕುಕ್ಕು ಅಥವಾ ಬೆಲ್ಲ ಕುಕ್ಕು. ಸಿಪ್ಪೆಯೊಳಗೆ ಗೋಧಿ ಬಣ್ಣವಿದ್ದರೆ ಅದು ಗೋಧಿ ಕುಕ್ಕು. ಹಾಲಿನ ರುಚಿ ಇದ್ದರೆ ಅದು ಪೇರ್ಕುಕ್ಕು. ತುದಿಯಲ್ಲಿ ಗಿಳಿಯ ಕೊಕ್ಕಿನಂತಹ ಭಾಗವಿದ್ದರೆ ಅದು ಗಿಳಿಕುಕ್ಕು. ಗೊರಟೆಯಲ್ಲಿ ನಾರುಗಳು ದಪ್ಪವಾಗಿದ್ದರೆ ಅದು ತೆಪ್ಪು ಕುಕ್ಕು. ಕೇಪೆ ಎಂಬ ಒಂದು ಜಾತಿಯ ಇರುವೆ ಮಾವಿನ ಹಣ್ಣು ಹಣ್ಣಾಗುತ್ತಿರುವಂತೆ ಬಂದು ಆ ಹಣ್ಣನ್ನು ತೂತು ಮಾಡಿ ತಿನ್ನುತ್ತದೆಂತಾದರೆ ಅದು ಕೇಪೆ. ತೀರಾ ಸಣ್ಣ ಗಾತ್ರವಿದ್ದರೆ ಉಣಿಲೆ. ಇಷ್ಟಲ್ಲದೆ ಉಪ್ಪಿನಕಾಯಿ ತಯಾರಿಸುವ ಮಾವಿನ ಹಣ್ಣು ಅಥವಾ ಮಾವಿನಕಾಯಿಯನ್ನು ನಾವು ಬೇರೆಯದಾಗಿ ಗುರುತಿಸುತ್ತೇವೆ. ಹಾಗೆಯೇ ತಾಳಿ, ಈಂದು, ಪಪ್ಪಾಯಿ ಮರಗಳಲ್ಲಿ ಗಂಡು ಮತ್ತು ಹೆಣ್ಣುಗಳೆಂಬ ವಿಭಾಗಗಳಿವೆ. ಹೆಣ್ಣು ಮರಗಳಲ್ಲಿ ಮಾತ್ರ ಫಲ ಸಿಗುತ್ತದೆ. ತುಳುವ ಮತ್ತು ಬರ್ಕೆಗಳೆಂಬ ಎರಡು ರೀತಿಯ ಹಲಸುಗಳಿವೆ. ಹಾಗೆಯೇ ಮುಂಡಗುಜ್ಜೆ ಎಂದರೆ ಸಣ್ಣ ಜಾತಿಯ ಹಲಸು. ಒಂದು ಮರದಲ್ಲಿ ನೂರಾರು ಮುಂಡಗುಜ್ಜೆಗಳು ಬೆಳೆಯುತ್ತವೆ. ನಾಯಿ ತುಳುವ ಹಣ್ಣಾಗುವಾಗಲೇ ಉದುರಿ ಬೀಳುತ್ತದೆ, ಮುಟ್ಟಿದಾಗ ಮೈಗೆ ಅಂಟಿಕೊಳ್ಳುತ್ತದೆ. ಇದೇ ರೀತಿ ಬೇರೆ ಕೆಲವು ವೃಕ್ಷಗಳಲ್ಲಿರುವ ಪ್ರಭೇದಗಳನ್ನು ನಾವು ಹೀಗೆ ಗುರುತಿಸಬಹುದು. ಗೋಳಿ ಮರದಲ್ಲಿ ಕಿರುಗೋಳಿ, ತೌಡುಗೋಳಿ, ಅಶ್ವತ್ಥ ಮರದಲ್ಲಿ ಬಿಳಿ ಅಶ್ವತ್ಥ, ಕರ್ಮಾರು ಎಂಬಂತಹ ಮರದಲ್ಲಿ ಕರಿಯ ಕರ್ಮಾರು, ಪೊನ್ನೆ ಮರದಲ್ಲಿ ಇನ್ನೊಂದು ಸಿರಿಪೊನ್ನೆ, ಹಾಗೆಯೇ ಬಾಗೆ ಮರಕ್ಕೆ ಹೋದಾಗ ಕಲ್ಲು ಬಾಗೆ, ಪೊಟ್ಟು ಬಾಗೆ, ಪೊಂಗಾರು ಮಳೆಗೆ ಹೋದಾಗ ಬೊಳ್ಪು ಪೊಂಗಾರು, ಬಿದಿರಿನಲ್ಲಿ ಅನೇಕ ವಿಧಗಳಿವೆ. ಗಂಧದಲ್ಲಿ ಸೂಳೆಗಂಧ, ನೇರಳೆಯಲ್ಲಿ ಜಂಬು ನೇರಳೆ, ಪನ್ನೇರಳೆ, ಕೇಪುಳ ಹೂವಿನಲ್ಲಿ ಬಿಳಿ ಕೇಪುಳ, ಪಾಲೆ ಮರದಲ್ಲಿ ಬೊಳ್ಪಾಲೆ, ಪೆಜದ ಮರದಲ್ಲಿ ಆಣ್ ಪೆಜ, ರೆಂಜಿರು ವೃಕ್ಷದಲ್ಲಿ ಕಾಟ್ ರೆಂಜಿರು, ಸಂಪಿಗೆ ಮರಕ್ಕೆ ಹೋದಾಗ ನಾಗಸಂಪಿಗೆ, ಕೆಂಡ ಸಂಪಿಗೆ, ಗೋವು ಸಂಪಿಗೆ, ಹತ್ತಿ ಮರದಲ್ಲಿ ಮರ ಹತ್ತಿ, ನೆಕ್ಕಿ ಎಂಬಂತಹ ಮರವನ್ನು ನೋಡಿದಾಗ ನೆಲೆ ನೆಕ್ಕಿ, ತುದೆ ನೆಕ್ಕಿ, ಅಮಟೆಕಾಯಿಯ ಮರದಲ್ಲಿ ಗೋಲಂಬಡೆ. ನಾವು ಪೂಜೆಗೆ ಉಪಯೋಗಿಸುವಂತಹ ಪವಿತ್ರವಾದ ತುಳಸಿ ಗಿಡದಲ್ಲಿ ಕರಿಯ ತುಳಸಿ, ನಾಯಿ ತುಳಸಿ, ಆಹಾರವಾಗಿ ಉಪಯೋಗಿಸುವ ಗೆಣಸಿನಲ್ಲಿ ಕಪ್ಪು, ಬಿಳಿ, ತುಪ್ಪೆಗೆಣಸು, ಮರಗೆಣಸು ಎಂಬಂತಹ ವಿಭಾಗಗಳಿದ್ದರೆ, ಪೂಜೆಗೆ ಉಪಯೋಗಿಸುವ ಗೊರಟೆ ಹೂವಿನಲ್ಲಿ ಬಿಳಿ, ಕೆಂಪು, ಅರಸಿನ, ನೀಲಿ ಬಣ್ಣದ ಹೂವುಗಳು ಬರುತ್ತವೆ. ಹಾಗೆಯೇ ನೆಲ್ಲಿಯಲ್ಲಿ ನೆಲನೆಲ್ಲಿ ಎಂಬಂತಹ ವಿಭಾಗ ಇದ್ದರೆ, ಅಬರೆಯಲ್ಲಿ ಮರ ಅಬಲೆಂಬುದಾಗಿದೆ. ಬುಗುರಿಯಲ್ಲಿ ಬಿಳಿ ಬುಗುರಿ ಎಂಬಂತಹ ಇನ್ನೊಂದು ವಿಭಾಗವನ್ನು ಕಂಡರೆ, ಸದಾ ಪರಿಮಳವನ್ನು ಬೀರುವ ಮಲ್ಲಿಗೆ ಗಿಡದ ಸಮೀಪಕ್ಕೆ ಹೋದಾಗ ಮಂಗಳೂರು ಮಲ್ಲಿಗೆ, ಭಟ್ಕಳ ಮಲ್ಲಿಗೆ, ಮರ ಮಲ್ಲಿಗೆ, ಸೂಜಿ ಮಲ್ಲಿಗೆ, ದೊಡ್ಡ ಮಲ್ಲಿಗೆ, ಮುಂಡಾಸು ಮಲ್ಲಿಗೆ, ಚೆಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಹೀಗೆ ಅನೇಕ ವಿಧಗಳನ್ನು ನಾವು ಗುರುತಿಸಬಹುದು. ಅದೇ ರೀತಿಯಲ್ಲಿ ಶುಂಠಿಯ ಜೊತೆಯಲ್ಲಿ ಕುಕ್ಕು ಶುಂಠಿ ಎಂಬಂತಹ ಇನ್ನೊಂದು ವಿಭಾಗ ಇದ್ದರೆ, ಜೀರಿಗೆಯಲ್ಲಿ ಕರಿಯ ಜೀರಿಗೆ, ಕಾಳಜೀರಿಗೆ ಎಂಬಂಥದ್ದಿದೆ. ಹಾಗೆ ಅಗಸಿ ಮರಕ್ಕೆ ಹೋದಾಗ ಮರ ಅಗಸಿ, ಬಿಳಿ ಅಗಸಿ, ಕೆಂಪು, ನೀಲಿ ಅಗಸಿಗಳು ಕಂಡುಬಂದರೆ, ಎಳ್ಳು ಕರಿಯ ಬಣ್ಣದ್ದಲ್ಲದೆ ಬಿಳಿಯ ಬಣ್ಣದಲ್ಲೂ ಕಾಣಸಿಗುತ್ತದೆ. ಹೆಸರಿನಲ್ಲಿ ಸಣ್ಣ ಹೆಸರು ಎಂಬಂಥದ್ದು ಇನ್ನೊಂದು ವಿಭಾಗ. ತೆಂಗಿನ ಮರವಂತೂ ನಾವು ಹೇಳುವುದೇ ಬೇಡ. ತೆಂಗಿನ ಮರಗಳಲ್ಲಿ ಗೆಂದಾಳಿ ಅರಸಿನ ಬಣ್ಣದಲ್ಲಿರುತ್ತದೆ. ಅದಕ್ಕೆ ತುಸು ಗೌರವ ಹೆಚ್ಚು. ಬಿಳಿಗೆಂದಾಳಿ ಎಂದರೆ ಅದು ಅರಸಿನವಲ್ಲದ್ದು. ಅರ್ಕಂಜಿ ಗೆಂದಾಳಿಯ ಸಿಪ್ಪೆ ಅಕ್ಕಿ ತೊಳೆದ ಅಕ್ಕಚ್ಚಿನ ಬಣ್ಣದಲ್ಲಿರುತ್ತದೆ. ದೂಜೆಲೆನೆಂದರೆ ಉದ್ದ ಜಾತಿಯ ತೆಂಗಿನಕಾಯಿ. ಸಿಪ್ಪೆ ತೆಗೆದ ಬಳಿಕ ಆಕಾರ ಉದ್ದವಾಗಿರುತ್ತದೆ. ಜಾತ್ರೆ ಕೋಲಗಳಲ್ಲಿ ತೆಂಗಿನಕಾಯಿ ಕಟ್ಟುವವರು ಇದನ್ನು ಅಪೇಕ್ಷಿಸುತ್ತಾರೆ.
ಪೆದ್ಮೆದಿ ತಾರಾಯಿಯ ಗೆರಟೆ ತೆಳ್ಳಗಾಗಿರುತ್ತದೆ. ಒಂದೇ ಪೆಟ್ಟಿಗೆ ಇದು ಬಿರುಕು ಬಿಡುತ್ತದೆ. ಜೀ ತಾರಾಯಿ ಗಾತ್ರದಲ್ಲಿ ತೀರ ಸಣ್ಣದಾಗಿರುತ್ತದೆ. ಹೀಗೆ ನಾವು ಅರಸುತ್ತಾ ಹೋದಾಗ ಬಗೆ ಬಗೆಯ ವಿಚಾರಗಳನ್ನು, ವಿವಿಧ ಜಾತಿಯ ಮರಗಳನ್ನು ನಾವು ಗುರುತಿಸಬಹುದು. ಇದು ಈ ದಿಶೆಯಲ್ಲಿ ಒಂದು ಸಣ್ಣ ಪ್ರಯತ್ನವಷ್ಟೇ. ನಮಸ್ಕಾರ. ಇನ್ನಷ್ಟು ತುಳು ಜಾನಪದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ.